ಇದೆಲ್ಲ ಹೇಳ್ಕೊಂಡು ಹೋದ್ರು. ಎರಡು ಕೋಮಿನವರು ಕೋಮು ಗಲಭೆಯನ್ನು ಉಂಟು ಮಾಡುವ ಉದ್ದೇಶದಿಂದ ಆ ಪರಮೇಶ್ವರನ ಯಾರಾದ್ರು ಗೃಹ ಸಚಿವ ಅಂತ ಕರಿತೀರಾ? ಸಣ್ಣ ಘಟನೆ ಅದು ಅಂತ ಹೇಳ್ತಾರೆ. ಇಲ್ಲಿ ನಿಮ್ಮ ಪೊಲೀಸ್ ಇಲಾಖೆಯವರು ಏನು ಬರೆದವ್ರೆ ಪರಮೇಶ್ವರ್ ಅವರೇ? ಏನು ಹೇಳಿದ್ರು ಇಲ್ಲಿ? ಕೋಮುಗಲೆಯನ್ನು ಉಂಟು ಮಾಡುವ ಉದ್ದೇಶದಿಂದ ಮಾರಕಾಸ್ತ್ರಗಳಿಂದ ಕಬ್ಬಿಣದ ಪೈಪ್ಗಳು, ಕಲ್ಲು ದೊಣ್ಣೆಗಳನ್ನು ತೆಗೆದುಕೊಂಡು ವಾಪಸ್ ಮಂಡ್ಯ ವೃತ್ತದ ಕಡೆಗಾದಂತೆ ಬಂದು ಪರಸ್ಪರ ಪ್ರಚೋದನಾತ್ಮಕ ಘೋಷಣೆ ಕೂಗಲು ಶುರು ಮಾಡಿದರು. ಎಲ್ಲಿತ್ತು ಇವೆಲ್ಲ ದೊಣ್ಣೆ, ಇದು ಕಬ್ಬಿಣದ ಪೈಪ್ಗಳು ಇವೆಲ್ಲ ಎಲ್ಲಿದ್ದು?
ಸರ್, ಒಂದು ಸರ್ ಕ್ಲಾರಿಫಿಕೇಶನ್ ಸರ್, ಸಾಕಷ್ಟು ಮಾಹಿತಿ ತಮಗೂ ಇರುತ್ತೆ ಸರ್,
ಗಣಪತಿ ಬಿಡಕ್ ಹೋಗಿದಾರೆ
ಹಾಂ,
ತೆಕ್ಕೊಂಡಿರ್ತೀರಿ.
ದೊಣ್ಣೆ ತಗೊಂಡೈತಾರ.
ಆ, ಇಲ್ಲಿ ಬಹಳಷ್ಟು ಸೌಹಾರ್ದತೆಯಿಂದ ಇರ್ತಿದ್ರು ಅಂತ, ಇಂಥ ಇನ್ಸಿಡೆಂಟ್ ಯಾರು ಹೊರಗಿನಿಂದ ಬಂದು ಗಲಭೆನ ಸೃಷ್ಟಿ ಮಾಡಿದ್ರೆ ತಮ್ಗೆ ಅನ್ಸುತ್ತಾ ಸರ್?
ನನಗೆ ತನಿಖೆಯಲ್ಲಿ ಬರಲಿ, ನಾನು ಯಾರ ಮೇಲೂ ಅಪಾದನೆ ಮಾಡ್ತಿಲ್ಲ.
ಗಣಪತಿ ಬಿಡಕ್ ಹೋದ ತಗೊಂಡೋಯ್ತಾರಣ್ಣ.
ಇಲ್ಲಿ ನಾನು ಹೇಳೋದು ಪೊಲೀಸ್ ವೈಫಲ್ಯ ಸ್ಥಳೀಯವಾಗಿ. ಇವತ್ತು ಈ ರಾಜ್ಯದಲ್ಲಿ ಈ ಸರ್ಕಾರ ಬಂದ ನಂತರ ಇಲಾಖಾ ಅಧಿಕಾರಿಗಳನ್ನ ಯಾವ ಮಟ್ಟಕ್ಕೆ ಇವತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿಕ್ಕೆ ನೀವು ಬಿಟ್ಟು ಬಿಟ್ಟಿದ್ದೀರಿ. ನೀವು ಪ್ರತಿಯೊಂದಕ್ಕೂ ರಾಜಕೀಯ, ವಿರೋಧಿಗಳನ್ನ ಹತ್ತಿಕ್ಲಿಕ್ಕೆ ನಿಮಗೆ ಬೇಕು ಬೇಕಾದಂಥ ರೀತಿಯಲ್ಲಿ ಆ ಅಧಿಕಾರಿಗಳನ್ನ ಪಾಪ ಯೂಸ್ ಮಾಡ್ತಿದ್ದೀರಿ. ಈ ಅಮಾಯಕ ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಒಂದು ಹಣ್ಣಿನ ಅಂಗಡಿ ಇಟ್ಕೊಂಡು ಇಂಥ ಒಂದು ದೇವರು ಕೊಟ್ಟಿರ್ತಕ್ಕಂಥ ಒಂದು ಇದರಲ್ಲಿ ಕಷ್ಟಪಟ್ಟು ಗೌರವಯುತವಾಗಿ ಬದುಕ್ತಕ್ಕಂಥ
ಹಂಗೆ ಹೋಯ್ತು.
ಇಂಥ ಒಬ್ಬ ವ್ಯಕ್ತಿಗೆ ಇವತ್ತೇ ಇಲ್ಲಿ ನೋಡಿದ್ರೆ ಸಣ್ಣ ಮಗುಗಳನ್ನ ಕಾಣ್ತಾವ್ರಿ ಇಲ್ಲಿ,
ಇಪ್ಪತ್ತೇಳು ಇಪ್ಪತ್ತೊಂಬತ್ತು ವರ್ಷ.
ಹತ್ತೊಂಬತ್ತು ವರ್ಷ ಪಾಪ ಕಷ್ಟಪಟ್ಟು ಹಣ್ಣಿನ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಅವ್ರ ಹಣ್ಣಿನ ಅಂಗಡಿ ಒಳಗೆ ನುಗ್ಗಿ ಈ ಪರಿಸ್ಥಿತಿ ತಂದಿಟ್ಟಿದ್ದಾರಲ್ಲ, ಇದಕ್ಕೆ ಯಾರು ಹೊಣೆ ಪರಮೇಶ್ವರ್ ಅವರೇ? ಇಲ್ಲಿ ನೀವೇ ಹೇಳ್ತಾ ಇದ್ದೀರಿ ನಿಮ್ಮ ಅಧಿಕಾರಿಗಳು ಕೋಮುಗಲಿಯನ್ನು ಉಂಟು ಮಾಡೋ ಉದ್ದೇಶದಿಂದ ಅಂತ ಹೇಳ್ತೀರಿ. ಇಲ್ಲಿ ಹೇಳ್ತಾರೆ ನಿಮ್ಮ ಅಧಿಕಾರಿಗಳು ಮತ್ತೆ ನಮ್ಮನ್ನ ಕೊಲೆ ಮಾಡೋಕ್ಕೆ ಬಂದ್ಬಿಟ್ಟಿದ್ರು ಅಂತ ಹೇಳಿದ್ದಾರೆ ಇಲ್ಲಿ ಪೊಲೀಸ್ ಅಧಿಕಾರಿಗಳು. ಪೊಲೀಸ್ ಅಧಿಕಾರಿಗಳನ್ನ ಕೊಲೆ ಮಾಡ್ಲಿಕ್ಕೆ ಬಂದಿದ್ರು ಅಂತಕ್ಕಂಥ ಕಂಪ್ಲೇಂಟಲ್ಲಿ ಸೇರಿಸ್ಕೊಂಡವ್ರು ಇಲ್ಲಿ. ಇದನ್ನ ಬಹಳ ಸಣ್ಣ ಮಟ್ಟದಲ್ಲಿ ತಗೋತೀರಾ? ಮುಖ್ಯಮಂತ್ರಿಗೂ ಕೇಳಲಿಕ್ಕೆ ಬಯಸ್ತೀನಿ, ಇದೇನು ಆಡಳಿತ ಅಂತ ಕರೀತೀರಾ ನೀವಿದು? ಪೊಲೀಸ್ ಅಧಿಕಾರಿಗಳನ್ನ ಕೊಲೆ ಮಾಡಲಿಕ್ಕೆ ಸಂಚು ಮಾಡಿ ಬಂದ್ರು ಅಂತ ಹೇಳಿ ನೀವು ಸೇರಿಸಿದ್ರಲ್ಲ ಇಲ್ಲಿ. ಈಗ ಪೊಲೀಸ್ ಅಧಿಕಾರಿಗಳಿಗೆ ನೀವು ರಕ್ಷಣೆ ಕೊಡಕ್ಕಾಗದಿರ ನಿಮ್ಮ ಇಂಥ ದರಿದ್ರ ಸರ್ಕಾರ, ಜನಸಾಮಾನ್ಯರ ಪರಿಸ್ಥಿತಿ ಏನಾಗಬೇಕು ಈ ರಾಜ್ಯದಲ್ಲಿ?